ಸಂಗೊಳ್ಳಿ ರಾಯಣ್ಣವರು ಅವರು ನಾಡನ್ನ ಬಹಳ ಪ್ರೀತಿಸ್ತಾ ಇದ್ರು. ಯಾವ ಕಾರಣಕ್ಕೂ ಕೂಡ ಕಿತ್ತೂರು ಬ್ರಿಟಿಷ್ನವರ ವಶಕ್ಕೆ ಹೋಗಬಾರದು ಅಂತೇಳಿ ಚೆನ್ನಮ್ಮ ಸೆರೆಯಾಗ್ಬಿಡ್ತಾರೆ, ಬಂಧಿಸ್ಬಿಡ್ತಾರೆ ಬ್ರಿಟಿಷ್ನವರು. ಆದ್ರೆ ಸಂಗೊಳ್ಳಿ ರಾಯಣ್ಣ ತಪ್ಪಿಸ್ಕೊಬಿಡ್ತಾರೆ. ತಪ್ಪಿಸ್ಕೊಂಡು ಬ್ರಿಟಿಷ್ನವ್ರ ಮೇಲೆ ಒಂದು ಸೈನ್ಯಕ್ಕೆಲ್ಲ ಕಟ್ಟಿ ಗೆರಿಲ್ಲಾ ಯುದ್ಧ ಮಾಡಕ್ ಶುರು ಮಾಡ್ತಾರೆ. ಗೆರಿಲ್ಲಾ ಯುದ್ಧ ಅಂದ್ರೆ ಗೊತ್ತಾ ನಿಮಗೆ? ಅಟ್ಯಾಕ್ ಮಾಡೋದು ಬ್ರಿಟಿಷ್ನವ್ರಿಗೆ, ಮತ್ತೆ ತಪ್ಪಿಸ್ಕೊಬಿಡೋದು, ಇದು ಗೆರಿಲ್ಲಾ ಯುದ್ಧ. ಆ ತರ ಮಾಡ್ತಾ ಇರ್ತಾರೆ. ಸೊ ಅವ್ರದೇ ಆದಂತ ಒಂದು ಸೈನ್ಯ ಕಟ್ಟಿಕೊಂಡು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ನಮ್ಮವರೇ ಸಹಾಯ ಮಾಡಿ ಅರೆಸ್ಟ್ ಮಾಡಿಸ್ಬಿಡ್ತಾರೆ ಅವ್ರಿಗೆ ಬ್ರಿಟಿಷ್ನವ್ರ ಕೈಲಿ. ನಮ್ಮವರೇ, ಈ ಬ್ರಿಟಿಷ್ನವರು ಯಾವಾಗಲೂ ನಮ್ಮವ್ರನ್ನೇ ಉಪಯೋಗಿಸ್ಕೊಂಡು ಉಪಯೋಗಿಸ್ಕೊಂಡು ಈ ದೇಶ ಹಿಡಿದದ್ದು, ಇಡೀ ದೇಶವನ್ನು ಆಕ್ರಮಿಸ್ಕೊಂಡದ್ದು ನಮ್ಮವ್ರು ಬಳಸ್ಕೊಂಡೇ ಅಂತಕ್ಕಂಥದ್ದು. ಅಂದ್ರೆ ಈ ದೇಶದ್ರೋಹಿಗಳು ಎಲ್ಲಾ ಕಾಲದಲ್ಲಿ ಇರ್ತಿದ್ರಲ್ವ, ದೇಶದ್ರೋಹಿಗಳು ಎಲ್ಲಾ ಕಾಲದಲ್ಲಿ ಇರ್ತಿದ್ರು, ಈಗಲೂ ಇದ್ದಾರೆ. ಈಗ ನನ್ನನ್ನ ಅಲ್ಲಾಡ್ಸಕ್ ಶುರು ಮಾಡಿದ್ದಾರೆ. ಈಗ ಸುಮ್ಮನೆ ಸುಳ್ಳು ಅಪಪ್ರಚಾರ ಮಾಡೋದು, ಸುಳ್ಳು ಆರೋಪಗಳನ್ನು ಮಾಡೋದು. ಇವರೆಲ್ಲ, ಇವ್ರು ಯಾರು ಗೊತ್ತ ನನ್ನನ್ನು ಅಳ್ಳಾಡಿಸ್ತಾ ಇರೋರು? ಈ ಬಿಜೆಪಿಯವರು ಇದಾರಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷ್ನವ್ರ ಜೊತೆ ಇದ್ದವರು ಇವರು ಗಿರಾಕಿಗಳು. ಅದರಿಂದ ಇವ್ರನ್ನ ಮಾತ್ರ ನಂಬಕ್ ಹೋಗ್ಬೇಡಿ, ಈ ಬಿಜೆಪಿಯವ್ರನ್ನ ಯಾವತ್ತೂ ನಂಬೇಡಿ. ಸಂಗೊಳ್ಳಿ ರಾಯಣ್ಣ ಯಾವ ರೀತಿ ಈ ನಾಡನ್ನ ಪ್ರೀತಿಸ್ತಾ ಇದ್ರು, ಈ ನಾಡಿನ ಜನರನ್ನ ಪ್ರೀತಿಸ್ತಾ ಇದ್ರು, ಬ್ರಿಟಿಷ್ನವ್ರನ್ನ ಈ ದೇಶದಿಂದ ಹೊರಗಡೆ ಹಾಕ್ಲಿಕ್ಕೋಸ್ಕರ ಹೋರಾಟ ಮಾಡಿದ್ರು. ಆ ಪರಾಕ್ರಮ ಇತ್ತಲ್ಲ, ದೇಶ ಪ್ರೇಮ ಇತ್ತಲ್ಲ, ಅದನ್ನ ನೀವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕು.